ಪ್ರಾಣಿ ಯಾವುದು ಬರಲ್ವಾ? ಯಾರು ಗೊತ್ತು? ತಮಾಷೆ ಮಾಡ್ತಿದ್ಯಾ? ಆನೆಗೇನೆ ಇದಾವ ಹಿಂಗೆ?
Hello friends, welcome back to my YouTube channel sihinenapukannadavlogs. 3 ದಿನದಿಂದ ನನ್ನ ಪುಟ್ಟ ಕುಟುಂಬದ ಜೊತೆ ಕೊಡಗಿನಲ್ಲಿ ಪ್ರಯಾಣ ಹೇಗಿತ್ತು ಅಂತ ನೀವು ಎಲ್ಲ ವಿಡಿಯೋನ ನೋಡಿದ್ದೀರಾ ಅಂತ ಭಾವಿಸಿದ್ದೀನಿ. ನಾವು ಹೋಗ್ತಿರೋಂಥ ಲಾಸ್ಟ್ನೇ ಪ್ಲೇಸ್ ಬಂದ್ಬಿಟ್ಟು ಇದಾಗಿರುತ್ತೆ. ಹಾಗಾದರೆ ಯಾವುದು ಆ ಪ್ಲೇಸ್ ಅಂದ್ಕೊಂಡಿದ್ದೀರಾ? ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಗಿಲ್ಪೇಟೆ ಮತ್ತು mandalpatti ಅಂತ ಕರೀತಾರೆ. ಈ ಸ್ಥಳದ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳ್ಕೊಂಡಿದ್ದೀನಿ, ಅದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಕೊಡವ ಭಾಷೆಯಲ್ಲಿ mandalpatti ಅಂದರೆ ಎತ್ತರವಾಗಿರೋ ಜಾಗ ಎಂದರ್ಥ. ಮಡಿಕೇರಿಯಿಂದ ಸರಿಸುಮಾರು 20 ಕಿಲೋಮೀಟರ್ ದೂರದಲ್ಲಿದ್ದು ಪುಷ್ಪಗಿರಿ ವನ್ಯಧಾಮಕ್ಕೆ ಸೇರಿರೋದಾಗಿರುತ್ತೆ. ಒಂದೊಂದು ಬೆಟ್ಟನನ್ನು ಸಾಲು ಸಾಲಾಗಿ ಪಶ್ಚಿಮ ಘಟ್ಟದ ಶ್ರೇಣಿಯಲ್ಲಿ ಯಾವ ರೀತಿ ನಿಂತಿದೆ ಅಂದರೆ ಒಂದೊಂದು ಒಂದೊಂದು ಮುತ್ತಿನ ಥರ ನಿಂತ್ಕೊಂಡಿರುತ್ತೆ ಮಾತ್ರ. ಫ್ರೆಂಡ್ಸ್, ಮೊದಲೆಲ್ಲ mandalpattiಗೆ ದನನ ಮೇಯಿಸೋಕ್ಕೆ ಮತ್ತು ಅಲ್ಲಿರೋ ಗ್ರಾಮಸ್ಥರು ಶಿಕಾರಿಗಳಿಗೆ ಹೋಗ್ತಿದ್ರಂತೆ. ಮೊದಲೆಲ್ಲ ಇಲ್ಲಿ ರಸ್ತೆಗಳೇ ಇರಲಿಲ್ವಂತೆ. ಸಾಹಸಿಗಳು ಅಂದರೆ ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾರೆ, ಬೆಟ್ಟದ ತುತ್ತ ತುದಿಗೆ ಹೋಗಬೇಕು ಅಂತ ಯಾರು ಅಂದ್ಕೊಂಡಿರ್ತಾರೆ ಅವರೆಲ್ಲ ಬೆಟ್ಟನ ಹತ್ತಿ ಹೋಗಿ ಅಲ್ಲಿ ಹೇಗಿತ್ತು ಅಂತ ಸೌಂದರ್ಯ ನೋಡ್ಕೊಂಡು ಬಂದು ಇನ್ನೊಬ್ರಿಗೆ ಹೇಳ್ತಿದ್ರಂತೆ. ಸೊ ಎಲ್ಲರೂ ಹೋಗಿ ಇಲ್ಲಿ ಎಂಜಾಯ್ ಮಾಡೋಕೆ ಆಗ್ತಿರ್ಲಿಲ್ಲ ಮೊದಲು. ಅಬ್ಬಿ ಫಾಲ್ಸ್ನ ನೋಡ್ಕೊಂಡು mandalpattiಗೆ ಹೋಗುವಂಥ ರಸ್ತೆಯಲ್ಲಿ ಅಲ್ಲೇ ಸ್ಟಾಪ್ ಮಾಡಿದ್ರು. ಇಲ್ಲಿಂದನೇ ನೀವು ಜೀಪಲ್ಲಿ ಹೋಗಬೇಕು, ಕಾರ್ನ ಇಲ್ಲೇ ಪಾರ್ಕ್ ಮಾಡಿ ಅಂದರು. ಸೊ ನಾವು ಇಲ್ಲ ಒಂದು 10 ಕಿಲೋಮೀಟ್ರ್ ಅಷ್ಟು ದೂರ ನಾವು ಬಂದ್ಬಿಟ್ವಿ. ಬಂದಾದ್ಮೇಲೆ ಗೊತ್ತಾಯಿತು ಅಲ್ಲಿಂದ ಬೆಟ್ಟ ಹತ್ತಕ್ಕೆ ಸಾಧ್ಯನೇ ಇಲ್ಲ ಅಂತ. ಆವಾಗ ಇಲ್ಲಿ ಈ ರೀತಿ ಜೀಪಲ್ಲಿ ಹೋಗಲೇಬೇಕು, ಯಾಕೆಂದರೆ ಆ ರಸ್ತೆ ಆ ರೀತಿ ಇದೆ ಅಂತ ಅವ್ರು ಹೇಳಿದ್ರು. ಸೊ ಗೊತ್ತಿಲ್ಲದಿರೋ ರಸ್ತೆಯಲ್ಲಿ ಹೋಗೋದು ಒಳ್ಳೇದಲ್ಲ ಅಂತ ಕೇಳಿದ್ವಿ. ನಮ್ಮ 3 ಜನದಿಂದ ಅವರು 2,500 ರೂಪಾಯಿ ಹೇಳಿದ್ರು. ತುಂಬ ಅಂದರೆ ತುಂಬ ಜಾಸ್ತಿ, ಬರೀ ನಮ್ಮ 3 ಜನಕ್ಕೆ ಮಾತ್ರ. ಇಲ್ಲಾಂದರೆ ಶೇರ್ ಮಾಡ್ಕೊಂಡು ಹೋಗಂಗಿದ್ರೆ ಸ್ವಲ್ಪ ಕಮ್ಮಿ ಬೀಳುತ್ತೆ ಅಂತ ಹೇಳಿದ್ರು. ಅದೇ ಟೈಮಲ್ಲಿ ಒಂದು 4 ಜನ ಹುಡುಗಿರು ಬಂದರು, ನಾವು ಶೇರ್ ಮಾಡ್ಕೊಂಡು ಹೋದ್ವಿ. ಆವಾಗ ನಮಗೆ 1,500 ಬಿತ್ತು. ಸೊ ಅಲ್ಲಿಂದನೇ ನಮ್ಮ ಪ್ರಯಾಣ ಶುರುವಾಯಿತು ಜೀಪಲ್ಲಿ ಹೋಗೋಕ್ಕೆ, ಜೀಪ್ ಸಫಾರಿ. ನಾವು ಏನು ಈ ಜೀಪಲ್ಲಿ ಸಫಾರಿ ಹೋದ್ವಿ, ಅಂಕಲ್ಗೆ ಬಂದ್ಬಿಟ್ಟು ಅದೇ ಹುಟ್ಟು ಊರು ಅಂತ ಹೇಳಿದ್ರು. ಅವ್ರದ್ದೇ ಆದ ಅಲ್ಲಿ ಹೋಮ್ ಸ್ಟೇ ಕೂಡ ಇದೆ. ಅವರು ಹಾಗೆ ಮಾತಾಡ್ಕೊಂಡು ಹೋಗ್ತಾಯಿದ್ರು. ಅವ್ರಿಗೆ ಒಂದು 40-50 ವರ್ಷ ಅಲ್ಲೇ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ, ಹಾಗೆ ಹೇಗೆ ಅಂದರು. ಅವ್ರಿಗೊಂದು 60 ವರ್ಷ ಆಗಿದೆ. ಯಾವ ರೀತಿ ಜೀಪ್ನ ಅವ್ರು ಓಡಿಸಿದ್ರು ಬೆಟ್ಟದ ಮೇಲೆ ಅಂದರೆ ಒಂದೊಂದು ಕ್ಷಣಕ್ಕೂ ಭಯ ಆಗ್ತಿತ್ತು. ಈ ರೋಡೆಲ್ಲ ಕಾಮನ್ ಆಗಿ ಒಂಥರ ಯಾವ ರೀತಿ ಕಾಡು ಯಾವ ರೀತಿ ಕಾಣಿಸುತ್ತೆ ಆ ರೀತಿ ಕಾಣಿಸ್ತಿತ್ತು. ರೋಡೆಲ್ಲ ತುಂಬಾ ಹಾಳಾಗಿದೆ ಮಾತ್ರ, ಎಗ್ಗು ತೆಗ್ಗು ತುಂಬಾ ಇತ್ತು. ಈ ರೀತಿ ಡಾಂಬರ್ ರೋಡ್ ಇರೋದು ಬಂದ್ಬಿಟ್ಟು ಅರಣ್ಯ ಅಧಿಕಾರಿಗಳು ವಸತಿ ಗೃಹ ಅಂತ ಇತ್ತು. ಸೊ ಅಲ್ಲಿ ತನಕ ಮಾತ್ರ, ಚೆಕ್ ಪೋಸ್ಟ್ ತನಕ ಮಾತ್ರ ಈ ರೀತಿ ಡಾಂಬರ್ ರೋಡ್ ಇರೋದು. ಅದಾದಮೇಲೆ ಫುಲ್ಲು ಕಲ್ಲು ಮಣ್ಣಿನ ರೋಡು, ಯಾವುದೇ ರೀತಿ ಸಮ ಇಲ್ಲ, ಬರೇ ಹೆಗ್ಗು ತೆಗ್ಗು. ಕಾರಂತೂ ಹೋಗೋಕ್ಕಾಗಲ್ಲ ಅನ್ನೋದು ಇದಕ್ಕೆ ಅನಿಸುತ್ತೆ. ಸೊ ಜೀಪಿಂದು ಸಫಾರಿ ಅನ್ನೋದು ಇದೇ ಕಾರಣಕ್ಕೆ ಅಂತಲೇ ಅನ್ಕೊತೀನಿ.
ಚೆಕ್ ಪೋಸ್ಟಲ್ಲಿ ಒಬ್ಬರಿಗೆ 50 ರೂಪಾಯಿನ ಚಾರ್ಜ್ ಮಾಡ್ತಾರೆ. ನಮಗೆ 150 ರೂಪಾಯಿ ತೊಗೊಂಡ್ರು. ಮತ್ತು water bottle, plastic, chips cover ಏನು ಎತ್ಕೊಂಡು ಹೋಗೋಂಗಿಲ್ಲ. ಎತ್ಕೊಂಡು ಹೋದ್ರೂ ಕೂಡ ರಿಟರ್ನ್ ತೊಗೊಂಬರ್ಬೇಕು. ಅದಕ್ಕೆ ತೊಗೊಂಡು ಹೋಗ್ಬೇಕಾದ್ರೇ 100 ರೂಪಾಯಿನ ದಂಡನ ವಿಧಿಸ್ತಾರೆ. ಅಲ್ಲಿಂದ ತಂದಿಲ್ಲ ಅಂತ ಅಂದರೆ 100 ರೂಪಾಯಿ ಅವ್ರು ಫೈನ್ ಹಾಕ್ದಂಗೆ, ತಂದು ತೋರಿಸಿದ್ರೆ ರಿಟರ್ನ್ 100 ರುಪೀಸ್ ನಮ್ಗೆ ವಾಪಸ್ ಕೊಡ್ತಾರೆ. ಈ ಮುಗಿಲ್ಪೇಟೆ ಬಗ್ಗೆ ಅಂಕಲ್ ಹತ್ರ ಸ್ವಲ್ಪ ನಾನು ಮಾಹಿತಿ ಕೇಳಿದಾಗ ಅವರಂದರು, ಮಳೆ ಬರ್ದಿರೋ ಟೈಮಲ್ಲಿ ಕೊಡವ ಜನಾಂಗದವರು ಈ ಬೆಟ್ಟಕ್ಕೆ ಪೂಜೆನ ಮಾಡ್ತಿದ್ರಂತೆ, ಮಳೆ ಬರಲಿ ಅನ್ನೋ ಕಾರಣಕ್ಕೆ. ಕೊಡಗು ಜಿಲ್ಲೆಯಲ್ಲಿರುವಂಥ ಗ್ರಾಮಗಳು ದೇವಸೂರು, ಮುತ್ತುನಾಡು ಮತ್ತು ಹೆಚ್ಚನಾಡು. ಈ ಗ್ರಾಮದ ಯುವಕರು ವರ್ಷಕ್ಕೊಮ್ಮೆ ಅಂತ ಅಲ್ಲಿ ಕ್ರೀಡೆಗಳನ್ನ ಏರ್ಪಡಿಸ್ತಾರಂತೆ. ಮಹಿಳೆಯರಿಗೆ, ಮಕ್ಕಳುಗಳಿಗೆ ಮತ್ತು ಗಂಡಸರಿಗೆ, ಯುವಕರಿಗೆ ಎಲ್ಲರಿಗೂ ವಿಭಿನ್ನವಾದ ಕ್ರೀಡೆನ ಏರ್ಪಡಿಸ್ತಾರಂತೆ. ಕ್ರೀಡಾ ದಿನ ಬಂದು ಬೆಳಗಿನ ಜಾವನೇ ಬೆಟ್ಟನ ಹತ್ತೋಕ್ಕೆ ಶುರು ಮಾಡ್ತಾರಂತೆ, ಊಟ ತಿಂಡಿ ಎಲ್ಲ ತಗೊಂಡು ಅಲ್ಲಿರೋ ಗ್ರಾಮಸ್ಥರು. ಫ್ರೆಂಡ್ಸ್, ನಾನು ಮುಗಿಲ್ಪೇಟೆ ಅಂತ ಮೊದಲು ಕೇಳ್ಪಟ್ಟಿದ್ದು ಗಾಳಿಪಟ ಮೂವಿಲಿ. ಸೊ ಆಲ್ಮೋಸ್ಟ್ ಎಲ್ಲ ಅಲ್ಲಿ ಶೂಟಿಂಗ್ ಆಗಿರೋದು ಇಲ್ಲೇ ಅಂತ ಹೇಳ್ತಾರೆ. ಮತ್ತು ಅಲ್ಲಿ ಶೂಟಿಂಗ್ ಮಾಡೋರನ್ನೇ ನಾವು ಇವಾಗ ಹೋಗ್ಬಿಟ್ಟು ನೋಡ್ತೀವಿ ನೋಡಿ ಒಂದು ವ್ಯೂ ಪಾಯಿಂಟು, ಅದನ್ನ ಅವರೇ ಅಲ್ಲಿ ಕಟ್ಟಿಸ್ಕೊಟ್ಟಿದ್ದು ಅಂತಲೂ ಹೇಳ್ತಾರೆ. ಅದೆಷ್ಟು ಸತ್ಯನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಹೇಳ್ತಾ ಇದ್ರು ಆ ಥರ ಅವರೇ ಚಿತ್ರೀಕರಣ ಮಾಡಬೇಕಾದ್ರೆ ಅವ್ರಿಗೆ ಬೇಕು ಅಂದ್ಬಿಟ್ಟು ಇದನ್ನ ಕಟ್ಟಿಸಿದ್ರು ಅಂತ. ಒಂದು ನನಗೇನು ತುಂಬ ಖುಷಿಯಾಗಿತ್ತು ಅಂತ ಅಂದರೆ, ನಾವು ಇವಾಗ ಹೋಗಿ ನೋಡೋ ವ್ಯೂ ಪಾಯಿಂಟ್ ಮೇಲೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರು ನಿಂತ್ಕೊಂಡು ನೋಡಿದ್ರಂತೆ. ಏಕೆಂದರೆ ಅವ್ರಿಗೆ ತುಂಬ ಇಷ್ಟವಾಗಿರೋ ಪ್ಲೇಸ್ ಅಂತೆ. ಅವರು ವರ್ಷಕ್ಕೆ ಒಂದ್ಸತಿ ಆದರೂ ಇಲ್ಲಾಂದ್ರೆ ಅವ್ರು ಫ್ರೀ ಆಗಿದ್ದಾಗ ಇಲ್ಲಿ ಬರ್ತಾ ಇದ್ರಂತೆ. ನಾವಿವಾಗ ಅಂಕಲ್ ಜೊತೆ ಹೋಗ್ತಿದ್ದೀವಲ್ಲ, ಆ ಅಂಕಲ್ ನೋಡಿದಾರಂತೆ ಪುನೀತ್ ರಾಜಕುಮಾರ್ ಅವ್ರನ್ನ ಡೈರೆಕ್ಟಾಗಿ. ದುರದೃಷ್ಟವಶ ನಾನು ನೋಡೋಕ್ಕಾಗಿಲ್ಲ ಅವ್ರನ್ನ. ಸೊ ಅವ್ರು ಹೇಳ್ತಾ ಇದ್ರು. ಮತ್ತು ರಾಜ್ ಮೂವಿ ಶೂಟಿಂಗೆಲ್ಲ ಅಲ್ಲೇ ಅಂತೆ ನಡೆದಿದ್ದು, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಅಂತ ಹಾಡು ಅಲ್ಲೇ ಅಂತೆ ಚಿತ್ರೀಕರಣ ಆಗಿದ್ದು. ನನಗೆ ತುಂಬಾ ಖುಷಿ ಕೊಡ್ತು. ಅವ್ರನ್ನಂತೂ ನೋಡೋ ಭಾಗ್ಯ ನಮಗಂತೂ ಇಲ್ಲ. ಅವ್ರು ಓಡಾಡಿರೋ ಜಾಗದಲ್ಲಿ ನಾವು ಓಡಾಡೋದು ಅಂದರೆ ಭಾಳ ಖುಷಿಯಾಗುತ್ತೆ. ಸೊ ಇವರೇ ನೋಡಿ ಅಂಕಲು ನಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾಯಿದ್ರು, ಏನೇನು ಎತ್ತೆತ್ತ ಅಂತ, ಮತ್ತು ಗ್ರಾಮಸ್ಥರು ಪೂಜೆ ಮಾಡ್ತಾಯಿದ್ರು ಅಂತ ಎಲ್ಲ ಹೇಳ್ತಾಯಿದ್ರು. ಡ್ರೈವಿಂಗಲ್ಲಿ ತುಂಬ ಎಕ್ಸ್ಪರ್ಟ್ ಇರೋರು ಟೂ ವೀಲರು ಮತ್ತು ಸ್ವಂತ ಜೀಪ್ಗಳನ್ನ ತೊಗೊಂಡು ಬರ್ತಾರೆ, ಅವರೇ ಓಡಿಸ್ಕೊಂಡು ಹೋಗ್ತಾರೆ ಅಂತ ಅಂಕಲ್ ಕೂಡ ಹೇಳ್ತಾ ಇದ್ರು. ಮಾತ್ರ ಇಲ್ಲಿ ಏನಪ್ಪ ಅಂತಂದರೆ ಪ್ರಕೃತಿ ಎಷ್ಟು ಸುಂದರವಾಗಿರುತ್ತೋ ಅಷ್ಟೇ ಭಯಾನಕ ಅನ್ನೋದು ಮಾತ್ರ ನಿಜವಾಗ್ಲೂ ಸತ್ಯ ಅದು. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಭಯ ಆಯಿತು, ಯಾಕೆಂದರೆ ಪಾಪುನ ಬೇರೆ ತೊಗೊಂಡೋಗಿದ್ವಿ ಅಲ್ವಾ. ಅವರು ಡ್ರೈವಿಂಗ್ ಹಂಗೆ ಆ ರೇಂಜಿಗೆ ಮಾಡ್ತಾಯಿದ್ರು ಅಂಕಲ್ ಅವರು. ಅವ್ರ ಏಜ್ಗೂ ಅವ್ರು ಡ್ರೈವಿಂಗ್ ಮಾಡಿದ್ದು ಒಂದಕ್ಕೊಂದು ಸಂಬಂಧನೇ ಇಲ್ಲ. ನಾನು ತಗೊಳ್ಬೇಕು ಪಾಪುನ ಅಂದಾಗ, ಇಲ್ಲ ನೀನು ಆರಾಮಾಗಿ ಕುತ್ಕೊಂಡ್ಬಿಟ್ಟು ಪಾಪುನ ಕೈಯಿಂದ ಈಸ್ಕೊಂಡ್ಬಿಟ್ಟು ಎರಡು ಕೈಲೂ ಸೇರಿಸಿ ಟೈಟಾಗಿ ಹಿಡ್ಕೊಂಡ್ಬಿಟ್ಟಿದ್ರು ಮಗಳನ್ನ.
ಗಣೇಶ ಹತ್ತು ಮೇಲತ್ತು. ಅಬ್ಬಾ, ಅಂಕಲೇ ಸೂಪರ್ ಮ್ಯಾನ್ ನಮ್ಗೆ ಇವಾಗ. ಓ ಓ ಓ ಓ ಅಂತ. ಅಬ್ಬಾ ಬಾ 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 ಬಾ.
ಬರ್ತದೆ ನೋಡಿ ಸರ್ ಇವಾಗ.
ಫ್ರೆಂಡ್ಸ್, ಯಾರೆಲ್ಲ ಮೊದಲನೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಟಚ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ.
ಭಯಂಕರ ರೋಡು, ಆಗಲ್ಲ, ನಮ್ಮ ಕಾರೆಲ್ಲ ತರಕ್ ಆಗೋದೇ ಇಲ್ಲ. ಇದು ಡ್ರೈವಿಂಗ್ ಯಾರು ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತೋ ಮತ್ತು ಇಲ್ಲಿ ಓಡಿಸೋ ಅಭ್ಯಾಸ ಇರೋರಿಗೆ ಆಗೋದು.
ನಾವೊಂದು 80 ಭಾಗದಷ್ಟು ಬೆಟ್ಟಕ್ಕೆ ಬಂದ್ಬಿಟ್ವಿ. ಬಂದಿದ ತಕ್ಷಣವೇ ಈ ಥರ ಒಂದು ದ್ವಾರ ಬಾಗಿಲಿರುತ್ತೆ, ಅದ್ರ ಮೇಲೆ ಪುಷ್ಪಗಿರಿ ವನ್ಯಧಾಮ ಅಂತ ಬರೆದಿತ್ತು. ಸೊ ಇದು ಫಸ್ಟು ಎಂಟ್ರಿ ಒಳಗಡೆ ಹೋಗೋಕ್ಕೆ.
ಸ್ವರ್ಗ ಸ್ವರ್ಗನೇ ಬಿಡಿ.
ನಿಜವಾಗ್ಲೂ ಫ್ರೆಂಡ್ಸ್, ಭೂಲೋಕದ ಸ್ವರ್ಗ ಅಂತಲೇ ಏನು ನಾನು ಕರಿತೀನಿ ಇದನ್ನ, ಯಾಕೆಂದ್ರೆ ಅಷ್ಟು ಚೆನ್ನಾಗಿತ್ತು. ಹಿಮದಿಂದ ಬೆಟ್ಟ ಎಲ್ಲ ಸಂಪೂರ್ಣವಾಗಿ ಮುಚ್ಚೋಗಿತ್ತು. ನಾವು ಬರ್ತಿದ್ದಿದ್ದು ಪಾತಾಳನೇ ಕಾಣಿಸ್ತಾ ಇರಲಿಲ್ಲ, ನಾವು ಯಾವ ರೋಡಿಂದ ಬಂದಿದ್ವಿ ಅಂತ ಕಾಣಿಸ್ತಾ ಇರಲಿಲ್ಲ. ನನಗೆ ಫಸ್ಟ್ ಆಫ್ ಆಲ್ ಕೋಲ್ಡ್ ಆಗಲ್ಲ. ಆಗ ಅಂಕಲ್ ಅಂದರು, ಏನು ತೊಂದರೆ ಇಲ್ಲಮ್ಮ, ತಲೆನೋವು, ಶೀತ ಆಗೋದು, ಕೆಮ್ಮಾಗೋದು ಏನೂ ಆಗಲ್ಲ, ಈ ಆಕ್ಸಿಜನ್ ತಗೊಳ್ಳೋದ್ರಿಂದ ದೇಹಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂದರು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಡ್ರಾಪ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಓವರ್ ಲೆಂತಾಗಿ ಹೋಗುತ್ತೆ. ನಾವು ಬೆಟ್ಟ ಹತ್ತಾದ್ಮೇಲೆ ಅಲ್ಲಿ ಏನೇನಿದೆ ನೋಡು ಅಂತಂದ ಪ್ರತಿಯೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ತನಕ thank you for watching.